ವ್ಯಾಪಾರ ನಡ್ಲಿಕ್ಕೆ
ಮೇವು ಮಾರಕ್ ಹೋಯ್ತ್ವಾ ಏನ?
ನೋಡಕತ್ತಾರ. ತಮ್ಮ ಹೇಳಪ್ಪ ಇನ್ಫಾರ್ಮೇಷನ್. ಯಾವ ಊರದ್ದು ರೀ?
ಹಿರೇನ್ಗೆ ಹೋದ್ರು.
ಹಿರಿಯ ಹಂದಿಗಳ.
ಹ್ಞೂ.
ಹಾಂ, ಏನು ರೇಟ್ ಹೇಳಿರಿ?
ಇವಕ್ಕೆ 1.45 ಹೇಳಿ.
1.45 ಹೇಳುದು ರೀ.
ಹ್ಞೂ ರೀ.
ಹಾಂ, ಫೈನಲ್ ಕೊಡೋದ್ರಿ?
ಫೈನಲ್ 1.30 ಬಂದ್ರೆ
1.30 ಬಂದ್ರೆ ಕೊಡ್ತೀರಿ. ಬಾಯ್ಲಿ ಹೆಂಗೆ ಅದಾವ ರೀ?
ಬಾಯಲ್ಲಿ ಕಡೆಯಲ್ಲ ಅದು.
ಕಡೆ ಎಲ್ಲ ಅದಾವಲ್ಲ ರೀ? ವ್ಯಾಪಾರ ನಡ್ಲಿಕ್ಕತ್ತವ ರೀ.
ಹ್ಞೂ ರೀ. ನೋಡಿ.
ಹ್ಞೂ, ಮತ್ತು ಮೊಬೈಲ್ ನಂಬರ್ ಹೇಳ್ರಿ ನಿಮ್ಮ.
86 ರೀ 60 79 6801.
8660796801 ಅಲ್ಲ ರೀ?
ಹ್ಞೂ.
ಹ್ಞೂ ರೀ. ರೈತರಲ್ಲ ರೀ?
ಹ್ಞೂ ರೀ, ರೈತ.
ಹ್ಞೂ ರೀ. ಓಡಾಕೆಲ್ಲ ಖಾತ್ರಿ ಅದಾವ ರೀ?
ಹಾಂ, ಖಾತ್ರಿ ಅದು.
ಖಾತ್ರಿ ಕೊಡ್ತೀರಿ?
ಖಾತ್ರಿ ಕೊಡ್ತೀವಿ.
ಹ್ಞೂ ರೀ. ಎರಡು ಕಡೆ ಅದಾವ ರೀ, ಒಪ್ಪಟ್ಟೆ ಅದಾವ?
ಯಾವ ಒಪ್ಪಟ್ಟಿ ಬರ್ತವೆ.
ಒಪ್ಪಟ್ಟಿಗೆ ಹೆಂಗೆ ಅದಾವ ಹಂಗೆ.
ಈಗ ಹೆಂಗದ ಹಿಂಗಾರ ಬಲಕ್ಕೆ ರೀ ಎರಡು.
ಹಾಂ ನೋಡಿರಿ, ಭಾರಿ ಸೈಜ್ ಇರ್ತಕ್ಕಂಥ ಎತ್ತುಗಳು, ಒಳ್ಳೆ ಜೋಡಿ ಅದಾವು. ಕಾಲಿನೊಳಗೆ ಪಾಲಿನೊಳಗೆ ಎಲ್ಲ ಸುದ್ದದವು. ಒಳ್ಳೆ ವಾರಸ. ವ್ಯಾಪಾರ ನಡ್ಲಿಕ್ಕತ್ತವು, ಎಳ್ಳಾಡ್ಲಿಕ್ಕತ್ತಾರ ವ್ಯಾಪಾರಿಗಳು.
ತಂದೆ ಬಾಯಿ ಇನ್ನೂ ಒಂದೂವರೆ ತಾಸು.
ವ್ಯಾಪಾರ ನಡ್ಲಿಕ್ಕತ್ತಾವು.
ಕೊಡೋದು ಸರಳ ಸರಳ ದೇವ ಐತಿ,
ರೀ ಯಾವ ಊರ್ಲಿಂದ ಬಂದಿರಣ್ಣ?
ಹಗರಿಬೊಮ್ಮನಹಳ್ಳಿ ತಾಲೂಕು ಹೊಳೆ ಮುತ್ಪುರ್ ರೀ.
ಹಗರಿಬೊಮ್ಮನಹಳ್ಳಿ ತಾಲೂಕು ಹೊಳೆ ಮತ್ತೂರು ರೀ. ಗದಗ ಜಾನುವಾರು ಮಾರ್ಕೆಟಿಗೆ ಬಂದಿರಿ ಇವತ್ತು. ಹ್ಞೂ ರೀ. ಇವತ್ತು ಮಾರ್ಕೆಟ್ ಬಗ್ಗೆ ಏನು ಅನ್ಸತ್ತೆ ರೀ? ಚೆನ್ನಾಗೈತಲ್ಲ ರೀ. ಇವಾಗ ಸೇರ್ಲಿಕ್ಕತ್ತವ್ರಿ ದನಗಳು, ಇನ್ನು ಮೇಲೆ ಕೂಡ್ತಾವ್ರಿ. ಹ್ಞೂ ರೀ. ಖರೀದಿ ಮಾಡಿದ್ರೆ ಇನ್ನೂ ಇಲ್ಲ? ಇವಾಗ ನೋಡ್ಲಿಕ್ಕತ್ತೀರಿ. ಹಾಂ ಹ್ಞೂ ರೀ. ಸರಿ, ಓಕೆ ರೀ. ಊರದ್ರಿ ಇದು?
ಮುಗುಳಿದ್ರಿ.
ಮುಗುಳಿದಲ್ರಿ?
ಹ್ಞೂ ರೀ.
ಏನು ರೇಟ್ ಹೇಳಿರಿ?
80,000 ರೀ.
80,000. ಬಾಯ್ಲಿ ಹೆಂಗೈತ್ರಿ?
ಆರಲ್ರಿ.
ಆರಲ್ಲ ಐತಲ್ರಿ. ಫೈನಲ್ ಕೊಡುದ್ರಿ?
80,000 ರೀ.
80 ಫೈನಲ್ ಕೊಡುದು 80,000, ಹೇಳುದು 80,000.
ಹಾಂ, ನೀವು ಕೇಳಿದ್ರಂದ್ರೆ ಹೇಳ್ತೀವಿ.
ವ್ಯಾಪಾರ ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೀರಿ.
ಹಾಂ, ಗಿರಾಕಿ ಬಂತು.
ಹಾಂ, ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ನಿಮ್ದು.
ಹಾಂ, 89 71 55 82 19.
ಮೊಬೈಲ್ ನಂಬರ್ 89 ರೀ 71 55 82 19 ರೀ. ಹ್ಞೂ ರೀ. ಓಡಾಕೆಲ್ಲ ಎರಡು ಕಡೆ ಐತ್ರಿ?
ಹ್ಞೂ.
ಬಲಕ್ಕೆ ಜಾಸ್ತಿ ಐತ್ರಿ?
ಹಾಂ, ಬಲಕ್ ಜಾಸ್ತಿ ಐತಿ.
ಬಲಕ್ಕೆ ಜಾಸ್ತಿ ಐತ್ರಿ. ಹಾಂ ಹಾಂ. ನೋಡ್ರಿ, ಭಾರಿ ಸೈಜ್ ಐತಿ, ಒಳ್ಳೆ ಪ್ಯೂರ್ ಜಾತಿ ಒಳಗೈತಿ. ಯಾರಾದರೂ ಬೇಕಾದ್ರೆ ರೈತರು ಕರೆ ಮಾಡ್ರಿ. 80 ಹೇಳ್ತಾರೆ ರೀ.
ಯಜಮಾನ್ರಿ, ಅವ್ರದ್ದು ರೀ?
ಹೊನ್ನಾಪುರದ ರೀ.
ಹೊನ್ನಾಪುರದ್ದು. ಏನು ರೇಟ್ ಹೇಳಿರಿ?
1.45 ಹೇಳಿ.
1.45. ಬಾಯ್ಲಿ ಹೆಂಗದವ್ರಿ?
ಆರಲ್ರ ಕಡೆ.
ಆರಲ್ಲೂ ಕಡಿಯಲ್ಲ. ಫೈನಲ್ ಕೊಡುದ್ರಿ?
ಏನು 10 ಹೆಚ್ಚು ಕಮ್ಮಿ ಕೊಟ್ಟು
ಒಟ್ಟು ವ್ಯಾಪಾರ ಹೆಚ್ಚು ಕಮ್ಮಿ ಮನ್ಸಿಗೆ ಬಂದವಂದ್ರೆ ವ್ಯಾಪಾರ ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೀರಿ?
ಕೊಡ್ತೀನಿ.
ಹಾಂ ರೀ, ಹಾಂ ರೀ. ಓಡಾಕೆಲ್ಲ ಗ್ಯಾರಂಟಿ ಅದಾವ ರೀ?
ಗ್ಯಾರಂಟಿ ಅದ.
ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ನಿಮ್ದು.
97 ರೀ.
97.
40 ರೀ.
40.
59.
59.
95.
95.
15.
15 ಅಲ್ರಿ?
ಹ್ಞೂ.
ಹೊನ್ನಾಪುರ.
ಹ್ಞೂ.
ಹ್ಞೂ ರೀ. ಇಲ್ಲ ಇದ್ರ ಕಡೆ ರೀ, ಮಲ್ಲಾಪುರ ಸೈಡ್ ಐತಲ್ಲ ರೀ?
ಹ್ಞೂ ರೀ, ರೋಣ ತಾಲೂಕು.
ಹಾಂ, ರೋಣ ತಾಲೂಕು ಹೊನ್ನಾಪುರ. ನೋಡ್ರಿ, ಯಾರಾದರೂ ರೈತರು ಬೇಕಾದ್ರೆ ಕರೆ ಮಾಡಿರಿ. ವ್ಯಾಪಾರಗಾರ ರೈತರು ರೀ?
ವ್ಯಾಪಾರಸ್ಥರು ರೀ.
ವ್ಯಾಪಾರನೂ ಮಾಡ್ತೀರಿ, ರೈತಕಿನೂ ಐತ್ರಿ?
ಎರಡೂ ಐತಿ.
ಹ್ಞೂ ರೀ, ಹ್ಞೂ ರೀ. ಊಟಕ್ಕೆಲ್ಲ ಗ್ಯಾರಂಟಿ ಕೊಡ್ತೀರಿ?
ಗ್ಯಾರಂಟಿ ಗೊತ್ತಾಗತ್ತೆ ಬಿಡ.
ಒಪ್ಪಟ್ಟು ಈಗ ಹೆಂಗೆ ಅದಾವ ಹಂಗಾರಿ? ಹ್ಞೂ ನೋಡ್ರಿ, ಯಾರಾದರೂ ರೈತರು ಬೇಕಾದ್ರೆ ಕರೆ ಮಾಡಿರಿ. ಒಳ್ಳೆ ಸೈಜ್ ಅದಾವ. ಐದು ಪೈದು ಏನಿಲ್ಲ ರೀ?
ಏನು ಮಾಡಿ ಸಭೆ.
ಸಭ್ಯ ಅದಾವ ರೀ. ಹ್ಞೂ. ಯಜಮಾನ್ರ, ಯಾವ್ರದ್ದು ರೀ ಇವು? ಹೊನ್ನಾಪುರದ್ದು ರೀ.
ಹ್ಞೂ.
ಏನು ರೇಟ್ ಹೇಳಿರಿ?
1.45.
1.45. ಬಾಯ್ಲಿ ಹೆಂಗದವ ರೀ?
ಎರಡು ಅರಲ್ಲ ಅದಾವ.
ಎರಡು ಆರರಲ್ಲಿ ಅದಾವ ರೀ.
ಹ್ಞೂ.
ಫೈನಲ್ ಕೊಡೋದು ರೀ?
ಏನು ಸ್ವಲ್ಪ ಹೆಚ್ಚು ಕಮ್ಮಿ ನೋಡಿ ಕೊಡ್ತೀವಿ.
ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ಬಿಡ್ತೀರಿ. ವ್ಯಾಪಾರ ಮನ್ಸಿಗೆ ಬಂದವಂದ್ರೆ ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೀರಿ?
ಹ್ಞೂ ರೀ.
ಹ್ಞೂ ರೀ, ಹ್ಞೂ ರೀ. ಓಡಕ್ಕೆಲ್ಲ ಖಾತ್ರಿ ಅದಾವ ರೀ?
ಯಾವ ಗ್ಯಾರಂಟಿ?
ಐದು ಪೈದು ಏನಿಲ್ಲ ರೀ?
ಏನಿಲ್ಲ ರೀ.
ಸಂಬಾಯ್ತದವ ರೀ?
ಸಂಬಟ.
ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ.
81 ರೀ.
81 ರೀ.
51 ರೀ.
51 ರೀ.
93.
93.
43.
43.
54.
54 ಅಲ್ರಿ?
ಹ್ಞೂ.
ಸರಿ ಸರ್. ಏನಾರ ಮುಂಡ್ರಿಗೆ ಹತ್ರ ರೀ? ಹೆಸರೂರು. ಮಾರ್ಕೆಟ್ ಏನು ಅನ್ಸುತ್ತೆ ರೀ? ಬೇಸಿ ಗುಣ ಐತ್ರಿ. ಎಲ್ಲ ಮಾರ್ಕೆಟ್ಗಿಂತ ಒಳ್ಳೆ ಮಾರ್ಕೆಟ್. ಹ್ಞೂ ರೀ, ಹಾಂ ಹಾಂ. ಎತ್ತು ನೋಡಿದ್ರಿ? ನೋಡಿದ್ರಿ. ಹ್ಞೂ. ಮನ್ಸಿಗೆ ಬಂದವ್ರಿ? ಹಾಂ, ನೋಡ್ಲಿಕ್ಕತ್ತೀರಿ. ಹಾಂ, ಸರಿ, ಓಕೆ.
ನಿನ್ಗೆ ಆಕೈತಿ.
ನಡ್ಲಿಕ್ಕತ್ತೈತಿ.
ಬಿಟ್ಬಿಡು.
ಇಲ್ಲ, ಅವ್ರು ಮತ್ತೆ ನಾಲ್ಕು ಇರ್ಲ. ಈಗ ದಿನ ಹತ್ತಾಳೆ ಕವಲೆ ಹೋಗಿ ನಾನು ಇದ್ದದ ತಿಳ್ಕೊಂಡು ಅದಕ್ಕೆ ಸುಮ್ಮನೆ ಬ್ಯಾಡಪ್ಪ ಕೊಡಂಗ.
ಐತ್ರಿ.
ಹಾ, ಫೋಟೋ ತಕೊ ನೀನು.
ಅಲ್ಲ, ಬ್ಯಾಡಪ್ಪ ಹೇಳಕತ್ತೀನಿ ಅಂತ ಹೇಳ್ತೀನಿ ಹೇಳಿದ್ರ ಅಷ್ಟ ತಿಳ್ಕೊಬೇಕು ಅದನ್ನ ಹೇಳಿದ್ರ.
ಭಾಳ ಬಂದಾಗ ನಂಬಿರ್ತೀರ, ಸುಮ್ಮನೆ ಒಯ್ಯಕ್ ಕಲೀರಿ.
ಹ್ಞೂ, ಬಂದ ಮೇಲೆ ಯಾವ್ದಾರ
ಹಾ.
ಹೇಳಿದ್ರ ಅದನ್ನ.
ವ್ಯಾಪಾರ ನಡ್ಲಿಕ್ಕತ್ತೈತಿ.
ಏ ಎತ್ತರ ನೋಡ್ಕೊ ನೋಡ್ಲತ್ತ ಮುಂದಕ್ಕೆ ಬಿಡಿಸಿ ಅದನ್ನಾರು ಮಾಡಕ್ ಆಗಲ್ಲ ನಿನಗ. ಅದ್ರ ಜೊತೆ ಲುಕ್ಸಾನಾಗೈತಿ ಪಾಪ, ಅದು ಹೇಳಕತ್ತ ನಾವಿಲ್ಲ ಅಂತ ಕೊಟ್ಟಿದ್ದಿಲ್ಲ ನಿನಗ.
ಏ, ಆಯ್ತಿಲ್ಲ, ಅದು ಆಯ್ತೈತಿ.
ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ರೀ.
ಯಾವ್ರದ್ದು ರೀ?
ಇವು ಲಕ್ಷ್ಮೇಶ್ವರದ್ದು ರೀ.
ಲಕ್ಷ್ಮೇಶ್ವರದ್ದು. ಗದಗ ಮಾರ್ಕೆಟಿಗೆ ಬಂದಿರಿ.
ಹ್ಞೂ ರೀ.
ಏನು ರೇಟ್ ಹೇಳಿರಿ ಇವಕ್ಕೆ?
ಇದ್ರಾಗ ಅದ್ರಾಗ ಒಂದು ಸಾಟಿ ಆತ್ರಿ ಈಗ.
ಸಾಟಿ ಮೇಲೆ ಒಂದು ಕೊಟ್ರಿ ಈಗ?
ಹಾಂ, ಇದು ಸಾಟಿಗೆ ಬಂದೈತ್ರಿ. ಹಾಂ, ಇದ್ರ ಜೊತೆಗೆ ಇದು ಕೊಟ್ರಿ, ಸಾಟಿ ಆಗೈತಿ.
ಹಾಂ, ಹ್ಞೂ ರೀ. ಹಾಂ, ಮೇಲೆ 15,000.
ಮ್ಯಾಗ 15,000 ಹೇಳ.
ಹಾಂ, ಹ್ಞೂ ರೀ. ಎಷ್ಟು ಜೋಡಿ ತಂದಿರಿ ಇವತ್ತು?
ಇವತ್ತು ನಾಲ್ಕು ಜೊತೆ ತಂದ್ರಿ.
4 ಜೊತೆ ತಂದಿರಿ. ಇದು ಒಂಟಿಗೆನೋ ನಿಮ್ದು ಅನ್ರಿ?
ಅದು ಒಂಟಿ ಅಲ್ರಿ, ಆ ಕಡೆ ಒಂದು ಎರಡು, ಈ ಕಡೆ
ಅಲ್ಲನ್ರಿ, ಆ ಕಡೆ ಹೋಗ್ಯಾವನ್ರಿ. ಹಾಂ ಹಾಂ. ಒಟ್ಟು ನಿಮ್ಮದು ಮೊಬೈಲ್ ನಂಬರ್ ಹೇಳ್ರಿ.
97 ರೀ 42 53 75 10 ರೀ.
97 42 53 75 10 ಅಲ್ರಿ?
ಹ್ಞೂ.
ಹಾಂ. ನಮಸ್ಕಾರ ರೈತ ಬಾಂಧವರೇ ಹಾಗೂ ನನ್ನ ಎಲ್ಲ ಪ್ರಿಯ ವೀಕ್ಷಕರಿಗೆ. ಇವತ್ತು ಗದಗ ಜಾನುವಾರು ಮಾರುಕಟ್ಟೆಗೆ ಬಂದಿದ್ದೀವಿ. ಇವತ್ತು ಜಾನುವಾರು ಮಾರ್ಕೆಟ್ ಫುಲ್ ರಶ್ ಆಗೈತೆ. ವ್ಯಾಪಾರ ವಹಿವಾಟು ಜೋರು ನಡೆದೈತಿ. ಭಯಂಕರ ಭಾರಿ ಪ್ರಮಾಣದಲ್ಲಿ ಜಾನುವಾರುಗಳು ಕೂಡ್ಯವು. ಒಳ್ಳೊಳ್ಳೆ ಜಾನುವಾರುಗಳು ಬಂದವು, ಒಳ್ಳೊಳ್ಳೆ ಎತ್ತುಗಳು ಬಂದವು, ಆಕಳುಗಳು ಬಂದವು. ನಮ್ಮ ಚಾನಲ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಹೆಚ್ಚಿನ ವಿಡಿಯೋಗಳು ಮಾಡಲಿಕ್ಕೆ ಅನುಕೂಲ ಆಗ್ತೈತಿ. ನಿಮ್ಮ ಪ್ರೋತ್ಸಾಹ ಸದಾ ಹೀಗೇ ಇರಲಿ. ಭಾರಿ ಪ್ರಮಾಣದೊಳಗೆ ಕೂಡೈತಿ ಇವತ್ತು ವ್ಯಾಪಾರ ವಹಿವಾಟು ಅದೇ ಥರಲೇ ನಡ್ಲಿಕ್ಕತೈತಿ. ಬಳ್ಳಾರಿಲಿಂತ ಬಂದಾರ, ಬಿಜಾಪುರ್ಲಿಂತ ಬಂದಾರ, ಧಾರವಾಡಲಿಂತ ಬಂದಾರ, ಹುಬ್ಬಳ್ಳಿಲಿಂತ ಬಂದಾರ, ಹೂವಿನ ಹಡಗಲಿಂತ ಬಂದಾರ. ನಾನಾ ಭಾಗಗಳಿಂದ ಗದಗ ಜಾನುವಾರು ಮಾರುಕಟ್ಟೆಗೆ ರೈತರು ಆಗಮಿಸ್ತಾ ಇದ್ದಾರೆ. ಯಲ್ಲಮ್ಮನಗುಡ್ಡದ ಜಾತ್ರೆ ಹಾಗೂ ಉಳವಿ ಬಸವೇಶ್ವರ ಜಾತ್ರೆಗೆ ಜಾನುವಾರು ಖರೀದಿ ಜೋರು ನಡ್ಲಿಕ್ಕತೈತಿ. ದನಗಳು ಇದ್ದಂಗೆ ವ್ಯಾಪಾರ ನಡ್ಲಿಕ್ಕತೈತಿ. 1 ಲಕ್ಷಲಿಂತ 1.10, 1.5, 1.20 ಈ ಥರ ವ್ಯಾಪಾರ ನಡ್ಲಿಕ್ಕತೈತಿ. 70, 80 ಈ ಥರ ನಡ್ಲಿಕ್ಕತೈತಿ. ನಮ್ಮ ಚಾನಲ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನೀವು ಸಬ್ಸ್ಕ್ರೈಬು ಕಮೆಂಟು ಮಾಡಿದ್ರೆ ನಮಗೆ ಪ್ರೋತ್ಸಾಹ ಆಗ್ತೈತಿ. ಇನ್ನೂ ಹೆಚ್ಚಿನ ವಿಡಿಯೋ ಮಾಡಲಿಕ್ಕೆ ಅನುಕೂಲ ಆಗ್ತೈತಿ.
ಇವಕ್ಕ 1.45 ಹೇಳ್ತಾರಪ್ಪ.
ಆಯಿಲ್ ತೆಗಿತಾನ, ಅವು ಡೀಸೆಲ್ ಪೆಟ್ರೋಲ್ ಹಾಕ್ಸ ಮಾಮ. ಆಯಿಲ್ ಪೆಟ್ರೋಲ್ ತೆಗಿಬೇಕು, ಡೀಸೆಲ್ ಪೆಟ್ರೋಲ್ ತೆಗಿಬೇಕು.
ನಾಗೇಶ್ ಅವ್ರ ಏನು ರೇಟ್ ಹೇಳಿರಿ ಇವಕ್ಕ?
1.45.
1.45. ಬಾಯ್ಲ್ ಹೆಂಗದವ್ರಿ?
ಹೊಸಬಾಯಿ ರೀ.
ಹೊಸಪಾಯಿ. ಫೈನಲ್ ಕೊಡುದ್ರಿ?
ಲಾಸ್ಟ್ 1.25.
1.25 ಆದ್ರೆ ಕೊಡ್ತೀರಿ. ಕೊಡೋಕ್ಕೆಲ್ಲ ಗ್ಯಾರಂಟಿ ಅದಾವ್ರಿ.
ಗ್ಯಾರಂಟಿ ಅದಾವ.
ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ನಿಮ್ದು.
84 31 34 04 42.
84 31 34 04 42 ಅಲ್ರಿ. ಭಾರಿ ಸೈಜ್ ಅದ ನೋಡ್ರಿ.
ಹೋಲೆ ಏ ಅಪ್ಪ, ಏ ಅವ್ನ್ ರೊಕ್ಕ ಕೊಡು, ಗಾಡಿ ಅಲ್ಲಿ ಚೇಂಜ್ ಮಾಡ್ಕೊಂಡ್ ಬರ್ತಾನ.
ಯಾರಾದರೂ ಬೇಕಾದ್ರೆ ಕರೆ ಮಾಡಿ. ಅವಕ್ಕೇನು ಹೇಳಿ ರೇಟ?
ಅವಕ್ಕೆ 1.5 ರೀ.
1,05,000. ಫೈನಲ್ ಕೊಡುದ್ರಿ?
ಫೈನಲ್ ರೀ ಅವು ಲಾಸ್ಟ್.
95 ಆದ್ರೆ ಕೊಡ್ತೀರಿ. ಬಾಯ್ಲ್ ಹೆಂಗದವ್ರಿ? ಬಾಯ್ಲ್ ಹೆಂಗದವ್ರಿ?
ಕಡಿಯಲ್ಲ ಅದಾವ.
ಕಡೆಯಲ್ಲ ಅದಾವ್ರಿ. ಒಟ್ಟು ವ್ಯಾಪಾರ ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೀರಿ.
ಏ ಹಿಡ್ಕೊಳಕ ಮಾರ್ರೆ, ಹುಡುಗನ ಹಂಗದ ಏನು ಕಾಲ ಪಾಲ ಏನಿಲ್ಲ.
ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ಹೇಳ್ರಿ.
ಏನು ರೇಟ್ ಹೇಳಿರಿ ಇವಕ್ಕ?
1.30.
1.30. ಫೈನಲ್ ಬಿಡುದ್ರಿ?
1.16.
1.10 ಆದ್ರೆ ಕೊಡ್ತೀರಿ. ಬಾಯ್ಲ್ ಹೆಂಗದವ್ರಿ?
ಕಡಿಯಲ್ರಿ.
ಕಡೆಯಲ್ಲ ಅಲ್ರಿ. ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ನಿಮ್ದು.
97 42 53 75 10.
97 42 53 75 10. ವ್ಯಾಪಾರ ನಡ್ದವಲ್ರಿ?
ಹಾಂ, ವ್ಯಾಪಾರ.
ವ್ಯಾಪಾರ ನಡ್ದವಂತ ನೋಡ್ರಿ ಇವು. ಹ್ಞೂ ರೀ.
ಇವರು ಭಾರಿ ವಾರ ವಾರ ಬರ್ತಾರ ಅವ್ರು. ನಿಮ್ದು ಐಡಿ ಫಾಲೋ ಮಾಡ್ರಿ.
ಹ್ಞೂ ರೀ. ವ್ಯಾಪಾರ ನಡ್ದವಂತ. ಅಣ್ಣಾರ ಏನು ರೇಟ್ ಹೇಳಿರಿ?
ಅವಕ್ಕೆ 1.15 ಹೇಳಿವ್ರಿ.
1.15. ಕಿಲರಿ ಕಸ್ತವ್ರಿ?
ಹ್ಞೂ ರೀ, ಜವಾರಿ ಬರ್ತಾವೆ.
ಕಿಲರಿ ಬರ್ತಾವ, ಜವಾರಿ ಬರ್ತಾವ ರೀ? ಸ್ವಲ್ಪ ಮಿಕ್ಸ್ ರೀ.
ಹ್ಞೂ,
ಕೊಡೋದು ರೀ?
1.5.
1,05,000 ಆದ್ರೂ ಕೊಡ್ತೀರಿ.
ಹ್ಞೂ, ಕಡೆಲ್ಲ ಅದಾವೆ.
ಬಾಯ್ಲ್ ಹೆಂಗದವ ರೀ? ಕಡೆಯಲ್ಲ ಅದಾವ ರೀ. ಊಟಕ್ಕೆಲ್ಲ ಗ್ಯಾರಂಟಿ ಅದಾವ ರೀ.
ಏ ಗ್ಯಾರಂಟಿ ರೀ.
ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ನಾನು.
76 76 39 ರೀ 07 24.
76 76 39 07 24. ಸ್ವಲ್ಪ ವ್ಯಾಪಾರ ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೀರಿ.
ಹ್ಞೂ ರೀ.
ಏನು ನಿಖರವಾದಂಥದ್ದಲ್ಲ. ಹ್ಞೂ.
ಅಣ್ಣ ನಮಸ್ಕಾರ ರೀ.
ಹಾಂ.
ಯಾವ ಊರ್ಲಿಂದ ಬಂದಿರಿ?
ನಾವು ರೀ ದೇಶ ಕ್ಯಾಂಪ್ ರೀ.
ದೇಸಾಯಿ ಕ್ಯಾಂಪ್.
ಹೌದ್ರಿ.
ಎಷ್ಟು ಜೊತೆ ತೆಗ್ದಿರಿ ಇವತ್ತು?
ಐದು ಜೊತೆ ರೀ.
5 ಜೊತೆ ತೆಗ್ದಿರಿ.
ಹಾಂ.
ಹೆಂಗೆ ಅನ್ಸುತ್ತೆ ರೀ ಮಾರ್ಕೆಟ್?
ಆ ಪರ್ವಿಲ್ರ ಒಂದು ಲೆಕ್ಕಕ್ಕೆ ಇನ್ನ ರೈತ ಎತ್ತು ಬರ್ಬೇಕ್ರಿ, ಬಂದಿಲ್ಲ.
ಪರವಾಗಿಲ್ಲ ರೀ. ಹೌದ್ರಿ?
ವ್ಯಾಪಾರಗಾರ ಇದಾವ, ನಮ್ಗೆ ಒಂದಕ್ಕೆ ಆಗಲ್ಲ ರೀ.
ಹ್ಞೂ ರೀ. ಹಾಂ ಹ್ಞೂ ರೀ.
ಬಾಡಿಗೆ ಜಾಸ್ತಿ ಆಗ್ತಾವ ನಮಗೂ.
ಹ್ಞೂ ರೀ.
ಸ್ವಲ್ಪ ರೈತರು ಬಂದೇ ಅನುಕೂಲ ಆಗ್ತೈತೆ.
ಹೌದು ರೀ.
ರೈತರಾದ್ರೆ ನೋಡ್ಕೊಡ್ತಾರೆ.
ಹಾಂ.
ವ್ಯಾಪಾರಗಾರದಲ್ಲ ಸ್ವಲ್ಪ ವ್ಯಾಪಾರ ಟೈಟ್ ಐತ್ರಿ ಇನ್ನ.
ಹ್ಞೂ ರೀ. ಟೈಟ್ ಐತ್ರಿ ಇನ್ನು. ಹಾಂ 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 ವ್ಯಾಪಾರ ಬಿದ್ದೈತಿ ನಿಮ್ಮದು.
ಹಾಂ, ನಮ್ಮ ಕಡೆ ವ್ಯಾಪಾರ ಇಲ್ಲ ಇಲ್ಲಿ, ಇಂಥ ವ್ಯಾಪಾರ ಅಲ್ಲಿ ಇಲ್ರಿ ಸರ್, ಅದಕ್ಕಾಗಿ ರೀ.
ಹೌದು ಹೌದು ಹೌದು. ಹ್ಞೂ ರೀ. 5 ಜೊತೆ ತೆಗ್ದಿರಲ್ಲ ಮತ್ತೆ?
ಹೌದು ಸರ್.
ಹಾಂ ಸರಿ ರೀ.
ಇವೇ ನೋಡ್ರಿ ಯಾ, ಇವು ಮೂರು ಜೊತೆ, ಇವೊಂದು ಎರಡು ಜೊತೆ ರೀ.
ಹ್ಞೂ ರೀ. ಹ್ಞೂ ರೀ. ಹಾಂ ರೀ.
ಹಾಂ, ಇವೆರಡು ಜೊತೆ.
ಇವಲ್ಲ ರೀ?
ಹಾಂ, ಇವು ಅವೊಂದು ಜೊತೆ, ಇವೆರಡು ಜೊತೆ.
ಹ್ಞೂ ರೀ. ಹ್ಞೂ ರೀ.
ಸರಿ ಅಣ್ಣ, ಒಂದು ನಿಮಿಷ ಸರಿ ಸೌಕರ್ಯ.
ಹ್ಞೂ ರೀ. ಹ್ಞೂ ರೀ.
ಇವು ರೀ.
ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ಹಾಂ, 99 45 84 95 72.
99 ರೀ. 45 84 95 72. ಹ್ಞೂ ರೈತರು ಕರೆ ಮಾಡ್ತಾರೆ ರೀ.
ಹಾಂ,
ಒತ್ತು ವ್ಯಾಪಾರ ಬಂದ್ರೆ ಕೊಡ್ರಿ.
okay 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 sir, okay.
ಹ್ಞೂ ರೀ. ತಾತ ಆರಾಮದಿರಾ?
ಏ, ಅವರು MLA ರೀ ಇವರು.
ಹ್ಞೂ ರೀ.
ಹಾಂ, ಕೊಡ್ರಿ.